ಹಾಯ್ ಫ್ರೆಂಡ್ಸ್, ನಾನು ಇವತ್ತು laptop ಅಲ್ಲಿ ನುಡಿಯನ್ನು ಹೇಗೆ ವರ್ಕ್ ಮಾಡೋದು ಅಂತ ನೋಡೋಣ ಬನ್ನಿ. ನೀವು ಮೊದಲು ಸ್ಟಾರ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ನುಡಿ ಡೈರೆಕ್ಟ್ ಅಂತ ಸರ್ಚ್ ಮಾಡಿ. ಸರ್ಚ್ ಮಾಡಿದ ತಕ್ಷಣ ನುಡಿಯನ್ನು ಡೈರೆಕ್ಟ್ ಮಾಡಿ. ನನ್ನದು ಆವಾಗಲೇ ಡೈರೆಕ್ಟ್ ಆಗಿರುವುದರಿಂದ ನುಡಿ ತಂತ್ರಾಂಶವು ಈಗಾಗಲೇ ಚಾಲ್ತಿಯಲ್ಲಿದೆ ಅಂತ ತೋರಿಸ್ತಾ ಇದೆ. ನೀವು ಡೈರೆಕ್ಟ್ ಮಾಡಿಕೊಳ್ಳಿ. ನುಡಿಯನ್ನು ಡೈರೆಕ್ಟ್ ಮಾಡಿದ ತಕ್ಷಣ MS word application ಅನ್ನು ಓಪನ್ ಮಾಡಿ. MS word ಅನ್ನು ಓಪನ್ ಮಾಡಿದ ಮೇಲೆ ಅಲ್ಲಿ ಸೈಜ್ ನಿಮಗೆ ಎಷ್ಟು ಬೇಕು ಅಷ್ಟು ದೊಡ್ಡದಾಗಿ ಮಾಡಿಕೊಳ್ಳಿ. ಮತ್ತೆ ಪಕ್ಕದಲ್ಲೇ ನಿಮಗೆ ಯಾವ ಅಕ್ಷರ ಬೇಕು ಅದನ್ನು ಆಯ್ಕೆ ಮಾಡಿಕೊಳ್ಳಿ. ನಮಗೆ ನುಡಿ ಕನ್ನಡ ಬೇಕು, ಅದರಿಂದ ಒಣಜು ಅಂತ ಇದ್ದೀಯಲ್ಲ ಅದನ್ನು ಆಯ್ಕೆ ಮಾಡಿಕೊಳ್ಳಿ. ಇಲ್ಲಿ ನೀವು ನಿಮಗೆ ಏನು ಬೇಕು ಅದನ್ನು ಕನ್ನಡದಲ್ಲಿ ಟೈಪ್ ಮಾಡಿದಾಗ ಇತರ ನಿಮಗೆ ಬಂದಾಗ ನಾವು ಏನು ಮಾಡಬೇಕು ಗೊತ್ತಾ? ನಾವು ಆ ಪೇಜ್ ಅನ್ನು ಎಕ್ಸಿಟ್ ಆಗಬೇಕು. ನಾವು ಪೇಜ್ ಅನ್ನು ಎಕ್ಸಿಟ್ ಆದ ಮೇಲೆ ಕೆಳಗಡೆ ಬಂದು ನುಡಿ ಅಂತ ಇದ್ದೀಯಲ್ಲ ಅದನ್ನು ಲೆಫ್ಟ್ ಕ್ಲಿಕ್ ಮಾಡಿ. ಅಲ್ಲಿ ತೋರಿಸ್ತಾ ಇದ್ದೀಯಲ್ಲ ನಿರ್ಗಮನ ಅಂತ, ಅದನ್ನು ಕ್ಲಿಕ್ ಮಾಡಿ. ನೀವು ನುಡಿಯಿಂದ ಎಕ್ಸಿಟ್ ಆಗುತ್ತೀರಾ. ಆಮೇಲೆ ನೀವು ಮೊದಲಿನಿಂದ ಸ್ಟಾರ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ನುಡಿ ಅಂತ ಸರ್ಚ್ ಮಾಡಿ, ನುಡಿಯನ್ನು ಓಪನ್ ಮಾಡಿಕೊಂಡು ಅಲ್ಲಿ ಕರ್ನಾಟಕ ಸಿಂಬಲ್ ಕಾಣಿಸ್ತಾ ಇದ್ದೀಯಲ್ಲ ಅದ್ರ ಮೇಲೆ ಕ್ಲಿಕ್ನ ಮಾಡಿ, ನುಡಿ ಡೈರೆಕ್ಟ್ ಆಗುತ್ತೆ. ಆಮೇಲೆ ಮೊದಲಿನಿಂದ MS word ಅನ್ನು ಓಪನ್ ಮಾಡಿ, ಅಲ್ಲಿ ಲೆಟರ್ ಸೈಜ್ ಅನ್ನು ದೊಡ್ಡದಾಗಿಸಿಕೊಂಡು ಮತ್ತು ಪಕ್ಕದಲ್ಲೇ ನೀವು ಅಕ್ಷರವನ್ನು ಒಣಜು ಅಂತ ಇದ್ದೀಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ MS word page ಅಲ್ಲಿ ಕರ್ನಾಟಕ ರಾಜ್ಯ ಅಂತ ಟೈಪ್ ಮಾಡ್ತಾ ಇದ್ದೀನಿ ನೋಡಿ, ಮತ್ತೆ ಪ್ರಸ್ತುತ ರಾಜ್ಯ ಅಂತ ಟೈಪ್ ಮಾಡ್ತಾ ಇದ್ದೀನಿ ನೋಡಿ. ನೋಡಿ, ಇವಾಗ MS word ಅಲ್ಲಿ ನುಡಿ ಸರಿಯಾಗಿ ಟೈಪ್ ಆಗ್ತಾ ಇದೆ. ನೀವು ಇತರ laptop ಅಥವಾ computer ಅಲ್ಲಿ ನುಡಿ ಬರಲಿಲ್ಲ ಅಂದ್ರೆ ಇತರ ಟ್ರೈ ಮಾಡಿ, ಆಮೇಲೆ ನುಡಿ ಬರುತ್ತೆ. ಸಬ್ಸ್ಕ್ರೈಬ್ ಆಗಿ.